ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತ ನಮ್ಮ stock market ಭಾಳ ಏರೈತಿ. ಅನಾನ ಇವತ್ತ ನಮ್ಮ ಮಾರ್ಕೆಟ್ ಏರಾಕ್ ಮೇನ್ ರೀಸನ್ ಏನಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಭಾಳ ಇನ್ವೆಸ್ಟರ್ಸ್ stock market ಬಿದ್ದಾಗ ಹೂಡಿಕೆ ಮಾಡೋಕೆ ಆಗಲಿಲ್ಲ. ಯಾಕಂತಂದ್ರೆ ಇವೇನೇನು ನ್ಯೂಸ್ ನಡೆದಿದ್ದು ಅದೆಲ್ಲ ಕ್ಲಿಯರ್ ಆಗಲಿ, ಒಮ್ಮೆಲೆ ಹೂಡಿಕೆ ಮಾಡೋಣ ಅಂತ ಎಲ್ಲಾರ್ದು ತಲೆಯಾಗಿತ್ತ. ಬಟ್ ಈಗ stock market ಓಡ್ಬಿಟ್ಟೈತಿ. ಅನಾನ ಈ ಇರೋ ಸ್ಟಾಕ್ ಮಾರ್ಕೆಟ್ನಾಗು ಹೂಡಿಕೆ ಮಾಡ್ರೆ ಬೆಸ್ಟು ಇಲ್ಲೋ ಅಂತ ಎಲ್ಲ ಡಿಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ಇವತ್ತು ನಮ್ಮ ಮಾರ್ಕೆಟ್ ನಿಫ್ಟಿಯನ್ನು ನೋಡ್ರಿ ನಾವು three point eight two percentage ಏರೈತ್ರಿ. ಮೂರು ಪರ್ಸೆಂಟ್ಗಿಂತನೂ ಹೆಚ್ಚಿರೈತಿ ವೀಕ್ಷಕರೇ. ನೋಡ್ಬೋದು ನೀವು ಒಂಬತ್ನೂರು ಪಾಯಿಂಟ್ಗಿಂತನೂ ಹೆಚ್ಚು ರ್ಯಾಲಿ ಇವತ್ತು ನಿಫ್ಟಿನ ನಮಗೆ ಕಂಡು ಬಂದೈತಿ. ಅನುಮಾನನೂ ಅದೇ ಥರ ಇತ್ತು. ನಿನ್ನೆ ವಿಡಿಯೋ ನೀವು ನೋಡಿದ್ರೆ ನಿನ್ನೆ ನಾ ಹೇಳ್ಬಿಟ್ಟಿನಿ ಮಾರ್ಕೆಟ್ ಇವತ್ತು ಭಾಳ ಇರ್ಬೋದು ಅಂತ. ಅದೇ ಥರ ನೋಡಿರ್ಬೋದು ನೀವು ಇವತ್ತು ನಮ್ಮ ಮಾರ್ಕೆಟ್ ಭಾಳ ಇರೈತಿ. ಮತ್ತು ಬ್ಯಾಂಕ್ ನಿಫ್ಟಿನೂ ನೋಡ್ಬೋದು ವೀಕ್ಷಕರೇ, three point three four percentage ಇರೈತಿ. ಮತ್ತು ಸೆನ್ಸೆಕ್ಸ್ ನೋಡ್ಬೋದು three point seven four percentage ಇರೈತಿ. ಮೂರು ಇಂಡೆಕ್ಸ್ ವೀಕ್ಷಕರೇ ಫುಲ್ ಪಾಸಿಟಿವ್ನ ಇವತ್ತು ಕ್ಲೋಸಿಂಗ್ ಕೊಟ್ಟಾವ. ಈಗ ಬರೀ ನಾವು ಮಾರ್ಕೆಟ್ ಏರಾಕ್ ಮೇನ್ ರೀಸನ್ ಏನಂತ ತಿಳ್ಕೊಳ್ಳೋದು ನೋಡ್ರಿ ವೀಕ್ಷಕರೇ. ಭಾಳ ದಿನ ಆತ ನಮ್ಮ ದೇಶ ನಡಕ ಮತ್ತು ಪಾಕಿಸ್ತಾನದ ನಡಕ ಟೆನ್ಷನ್ ಸ್ಟಾರ್ಟ್ ಆಗಿತ್ತ, ವಾರ ಆಗೋ ಪರಿಸ್ಥಿತಿನೂ ಬಂದಿತ್ತ. ಬಟ್ ವೀಕ್ಷಕರೇ, ಈಗ ಸೀಸ್ ಫೈರ್ ಅನ್ನ ಹಚ್ಚಾರ ಅಂತಂದ್ರ ಅವ್ರೂ ನಮ್ಮ ಮ್ಯಾಗ ಅಟ್ಯಾಕ್ ಮಾಡಂಗಿಲ್ಲ, ನಾವು ಅವ್ರಿಗೆ ಹೊಡಂಗಿಲ್ಲ. ಇದ ಒಂದು ಕಾರಣದಿಂದ ವೀಕ್ಷಕರೇ ನಮ್ಮ stock market ಪಾಸಿಟಿವ್ ಆತ. ಹಾಗೆಲ್ಲ ನೋಡ್ರ ವೀಕ್ಷಕರೇ, ನಮ್ಮ stock market ಈಗ ಪಾಸಿಟಿವ್ನೇ ಇರ್ಬೇಕಾಯ್ತ್ರಿ. ಗ್ಲೋಬಲ್ದೇನು ಪರಿಸ್ಥಿತಿ ನಡೆದಿತ್ತ, ಗ್ಲೋಬಲ್ ಎಲ್ಲ ವೀಕ್ಷಕರೇ ಪಾಸಿಟಿವ್ನೇ ಇದ್ದು, ಬಟ್ ನಮ್ಮ ದೇಶ ನಡಕ ಮತ್ತು ಪಾಕಿಸ್ತಾನ ನಡಕ ಏನು ಟೆನ್ಷನ್ ನಡೆದಿತ್ತ, ಆ ಒಂದು ಕಾರಣದಿಂದ ನಮ್ಮ ಮಾರ್ಕೆಟಿಗೆ ಏರಾಕ ಆವಾತೈತ. ಅದು ಒಂದು ಕಾರಣ ನಿನ್ನೆ ದಿನ ಸಾಲ್ವ್ ಆಗಿದ್ರಿಂದ ವೀಕ್ಷಕರೇ ಅದ್ರ ಪರಿಣಾಮ ನಮಗೆ ಇವತ್ತು ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಕಾಣೈತಿ. ಅಣ್ಣ ನಾನು ನೀವು ನೋಡಿರ್ಬೋದು, ನಿಫ್ಟಿ ಆಗಲಿ, ಬ್ಯಾಂಕ್ ನಿಫ್ಟಿ ಆಗಲಿ ಮತ್ತು ಸೆನ್ಸೆಕ್ಸ್ ಆಗಲಿ ಮೂರು ಪರ್ಸೆಂಟ್ಗಿಂತ ಹೆಚ್ಚನ್ನ ಏರ್ಯಾವ. ಇದ ಒಂದು ಕಾರಣ ಐತ್ರಿ ವೀಕ್ಷಕರು ಇವತ್ತ ಮೇನ್ ಮಾರ್ಕೆಟ್ ಏರಾಕ. ಮತ್ತು ವೀಕ್ಷಕರೇ, ಮತ್ತೊಂದನ್ನು ಕಾರಣ ಐತಿ ಇವತ್ತು ನಮ್ಮ stock market ಏರಾಕ. ಆ ಕಾರಣ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ ಟೆರಿಫ. ಈ ವೀಕ್ಷಕರೇ, ಈಗ ಒಂದು ತಿಂಗಳಾತ ಟೆರಿಫದ ಹೆಸರು ನೀವು ಕೇಳಿರ್ಕಿಲ್ಲಾಗಿದ್ರಿ ಅಂತ ನನಗೆ ಅನಿಸ್ತೈತಿ. ಮೊದಲು ಬರೀ ಟೆರಿಫ್ ಟೆರಿಫ್ ಅನ್ನತಿದ್ದು, ಈಗ ಇಂಡಿಯಾ ಪಾಕಿಸ್ತಾನ ಇಂಡಿಯಾ ಪಾಕಿಸ್ತಾನ ಅನ್ನತಿದ್ದು. ಈಗ ಏನೈತ್ಲ ರೀ ಇವತ್ತಿನ ದಿನ ಇವತ್ತಿನ ದಿನ ಭಾಳ ಚಲೋ ಐತೆ ಅನ್ಬೋದ್ರಿ. ಇಂಡಿಯಾ ಪಾಕಿಸ್ತಾನದೇನು ಟೆನ್ಷನ್ ನಡೆದಿತ್ತು ಅದು ಮುಗೀತ್ರಿ. ಮತ್ತೊಂದು ಏನಂತಂದ್ರೆ ಟೆರಿಫ್ನು ವೀಕ್ಷಕರೇ ಈಗ ಸದ್ಯ ಮತ್ತು ಅದನ್ನು ನಿಂತಂಗನಾಗೈತಿ. ನಿಮಗೆ ಗುರ್ತನೇ ಐತಿ, ಡೊನಾಲ್ಡ್ ಟ್ರಂಪ್ ಅವರ ನೈಂಟಿ ಡೇಸ್ಗೆ ಈ ಜಗತ್ನಾಗ ಇರೋ ಎಲ್ಲ ದೇಶಗಳಿಗೆ ಟೆರಿಫನ್ನು ಪಾಸ್ ಮಾಡಿರ. ಬಟ್ ಚೀನಾಗ ವೀಕ್ಷಕರೇ ಪಾಸ್ ಮಾಡಿರ್ಕ್ಲೇರ ಚೀನಾ ಮ್ಯಾಗ ಭಾಳ ಟೆರಿಫ್ ಹಚ್ಚಿರ. ನೂರ ನಲ್ವತ್ತೈದು ಪರ್ಸೆಂಟೇಜ್ ಟೆರಿಫ್ ಚೀನಾಗ ಯು ಎಸ್ ಹಚ್ಚಿತ. ಆ ಒಂದು ಕಾರಣದಿಂದ ವೀಕ್ಷಕರೇ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಅನ್ಸರ್ಟನಿಟಿ ಬಂದಿತ್ತ. ಮತ್ತು ಆ ಒಂದು ಕಾರಣದಿಂದನೂ ಯು ಎಸ್ the G D P ಗ್ರೋತ್ನಾಗ ವೀಕ್ಷಕರೇ ಸ್ವಲ್ಪ ಕಡಿಮೆ ಕಾಣಿತ. ಆ ಒಂದು ಅಂಜಿಕೆದಿಂದ ಯು ಎಸ್ ಮಾರ್ಕೆಟ್ ಜಗತ್ತದೆಲ್ಲ stock market ರಿಸೆಷನ್ ಹೋಗೋ ಚಾನ್ಸಸ್ ಐತಂತ ಎಲ್ಲರಿಗೂ ಅನ್ಸತಿತ್ತ. ಬಟ್ ವೀಕ್ಷಕರೇ, ಅದು ಒಂದು ಗುಡ್ ನ್ಯೂಸ್ ಇವತ್ತು ಬಂತ್ರಿ. ಆ ಗುಡ್ ನ್ಯೂಸ್ ಏನಂತಂದ್ರೆ ಇವತ್ತು ನೋಡ್ಬೋದು ವೀಕ್ಷಕರೇ, ಡೊನಾಲ್ಡ್ ಟ್ರಂಪ್ ಮತ್ತು ಚೀನಾ ನಡಕ್ ಒಂದು ಮೀಟಿಂಗ್ ಆತ. ಅಂದ್ರೆ ಅವರಿಲ್ಲ, ಅವ್ರ ಅಫಿಷಿಯಲ್ಸ್ ಕೂಡ ಮೀಟಿಂಗ್ ಆತ.
ಆ ಮೀಟಿಂಗ್ನಾಗ ಒಂದು ನಿರ್ಧಾರವನ್ನು ತೊಗೊಂಡ್ರ. ಏನು ನಿರ್ಧಾರವನ್ನು ತೊಗೊಂಡ್ರಂತಂದ್ರೆ, ಏನು ಯು ಎಸ್ ಎ ಚೀನಾ ಮ್ಯಾಗ ಒನ್ನೂರ ನಲ್ವತ್ತೈದು ಪರ್ಸೆಂಟೇಜಿದ ಟೆರಿಫ್ ಹಚ್ಚಿತ್ತ ಮತ್ತು ಚೀನಾ ಯು ಎಸ್ ಎ ಮ್ಯಾಗ ಒನ್ನೂರ ಇಪ್ಪತ್ತೈದು ಪರ್ಸೆಂಟೇಜ್ ಟೆರಿಫ್ ಹಚ್ಚಿತ್ತ, ಅದನ್ನು ವೀಕ್ಷಕರೇ ಈಗ ನೈಂಟಿ ಡೇಸ್ ಸಂಬಂಧ ಪಾಸ್ ಮಾಡ್ಯಾರ. ಪಾಸ್ ಅಂತಂದ್ರೆ ಫುಲ್ ಝೀರೋನ ಮಾಡಿಲ್ಲ ವೀಕ್ಷಕರೇ, ಅದು ಎಷ್ಟು ಇಟ್ಟಾರಂತ ಅದು ತಿಳ್ಕೊರಿ. ನೋಡ್ಬೋದು ನೀವು, ಯು ಎಸ್ ಎ ಒಂದೂರ ನಲ್ವತ್ತೈದು ಪರ್ಸೆಂಟೇಜ ಟೆರಿಫ್ ಮೊದಲು ಚೀನಾಗ ಹಚ್ತಿತ್ತ, ಅದನ್ನು ಈಗ ನೈಂಟಿ ಡೇಸ್ ಸಂಬಂಧ ಥರ್ಟಿ ಪರ್ಸೆಂಟ್ ಟೆರಿಫ್ ಮಾಡಿತ್ರಿ. ಮತ್ತು ಚೀನಾ ವೀಕ್ಷಕರೇ ಮೊದಲು ಯು ಎಸ್ ಎಗ ಒನ್ನೂರ ಇಪ್ಪತ್ತೈದು ಪರ್ಸೆಂಟೇಜಿದ ಟೆರಿಫ್ ಹಚ್ತಿತ್ತ ಯು ಎಸ್ ಎಲ್ಲ ಗುಡ್ಸ್ಗ, ಈಗ ನೈಂಟಿ ಡೇಸ್ ಸಂಬಂಧ ಅದನ್ನು ಹತ್ತು ಪರ್ಸೆಂಟಿಗೆ ತಂದೈತಿ. ಈ ನೈಂಟಿ ಡೇಸ್ ಸಂಬಂಧ ಇದ ವೀಕ್ಷಕರೇ ಟೆರಿಫ್ ಫಾಲೋ ಆಗ್ತೈತೆ ಎರಡು ದೇಶಗಳ ನಡಕ ಟ್ರೇಡ್ನಾಗದು. ಬಟ್ ನೈಂಟಿ ಡೇಸ್ ಆಗಾನ ಏನು ಈಗ ಮೀಟಿಂಗ್ ನಡ್ದೈತಿ, ಏನು ಮಾತುಕತೆ ನಡ್ದೈತಿ, ಅದ್ರದ್ದು ಏನು ಒಂದು ವೀಕ್ಷಕರೇ ನಿರ್ಧಾರವನ್ನು ಬರಾನ ಅದನ್ನು ಹಚ್ತಾರ, ಅದು ಚಲೋನ ಬರ್ಬೋದು ಅನ್ನಿಸ್ತೈತ್ರಿ. ಈಗ ಇದು thirty percent ten percent tariff ಏನು ಹಚ್ಚಾರ ಇಬ್ಬರು, ಚೀನಾ ಯು ಎಸ್ ಎ ಮ್ಯಾಗ ಟೆನ್ ಪರ್ಸೆಂಟ್ ಹಚ್ಚೈತಿ, ಯು ಎಸ್ ಎ ಚೀನಾ ಮ್ಯಾಗ ಮೂವತ್ತು ಪರ್ಸೆಂಟ್ ಹಚ್ಚೈತಿ. ಇದು ವೀಕ್ಷಕರಿಗೆ ಚಲೋನ ಐತಿ. ಬಟ್ ಮಾತುಕತೆ ಆಗಾನ ಅದಕ್ಕಿಂತನೂ ಕಡಿಮೆ ಆತಂತಂದ್ರೆ ಮತ್ತು ವೀಕ್ಷಕರೇ ಗ್ಲೋಬಲ್ ಮಾರ್ಕೆಟ್ ಅದು ಮತ್ತೆ ಪಾಸಿಟಿವ್ ಆಗೋ ಚಾನ್ಸಸ್ ಭಾಳ ಐತಿ. ಯಾಕಂತಂದ್ರೆ ಇದೇನು ರಿಸೆಷನದ ಅಂಜಿಕೆ ಎಲ್ಲರಿಗೂ ಬರತೈತಿ, ಆ ಅಂಜಿಕೆ ಹೋಗ್ಬಿಡ್ತೈತಿ. ಆ ಅಂಜಿಕೆ ಹೋತಂತಂದ್ರೆ ವೀಕ್ಷಕರೇ ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ಮತ್ತು ಜಗತ್ತದ ಎಲ್ಲ ಸ್ಟಾಕ್ ಮಾರ್ಕೆಟಿಗೆ ಭಾಳ ಚಲೋ. ಮತ್ತೊಂದು ಏನಂತಂದ್ರೆ ಪರ್ಟಿಕ್ಯುಲರ್ ನಾ ಸೆಕ್ಟರನ್ನು ಹಿಡಿದು ಹೇಳಿನಿ ಅಂತಂದ್ರೆ I T sector ವೀಕ್ಷಕರೇ ಭಾಳ ಚಲೋ ರೀತಿಯಿಂದ. I T sector ಈ ಒಂದು ಕಾರಣದಿಂದ ಭಾಳ ಬೀಳತಿತ್ತ. ಬಟ್ ಇವು ಎರಡು ದೇಶ ನಡಕನು ವೀಕ್ಷಕರೇ ಟೆರಿಫದ ಬಗ್ಗೆ ಚರ್ಚೆ ಆಗತೈತೆ ಅಂತಂದ್ರೆ ಇದ್ರದ್ದು ಒಂದು ಏನ್ರಿ ಚಲೋ ನಿರ್ಧಾರವನ್ನು ಬಂತಂತಂದ್ರೆ I T sector ವೀಕ್ಷಕರೇ ಇಲ್ಲಿಂದ ಭಾಳ ಇರೋ ಚಾನ್ಸಸ್ ಐತಿ. ಅದ ಕಾರಣ ಇವತ್ತು I T sector ನೋಡ್ಬೋದು ನೀವು. ಪರ್ಟಿಕ್ಯುಲರ್ ನಾವು ಇವತ್ತು I T sector ನೋಡ್ರೆ ವೀಕ್ಷಕರೇ ಎಷ್ಟೇ ಇರತ್ತೆ ಅಂತಂದ್ರೆ six point seven zero percentage ಏರೈತ್ರಿ. ಈ ಟೆರಿಫ್ದಿಂದ ವೀಕ್ಷಕರೇ ಎಲ್ಲಕ್ಕಿಂತ ಕೆಟ್ಟ ಪೆಟ್ಟು ಇದಕ್ಕೆ ಬಿದ್ದಿತ್ತ. ಬಟ್ ಈಗೇನು ವೀಕ್ಷಕರೇ ಇವು ಮಾತುಕತೆ ಮುಖಾಂತರ ಮತ್ತೆ ಟೆರಿಫ್ ಕಮ್ಮಿ ಮಾಡೋದದು ಮಾಡತ್ತಾರಲ್ಲ ರೀ, ಅದ್ರಲ್ಲೇ ಇದಕ್ಕೆ ಮತ್ತೆ ಪಾಸಿಟಿವ್ ಆಗತ್ತೈತ್ರಿ. ಅನಾನ ಸ್ಟಾಕ್ ಮಾರ್ಕೆಟ್ನ ಯಾವಾಗನೂ ಲಾಂಗ್ ಟರ್ಮ್ಗೆ ಹೂಡಿಕೆ ಮಾಡ್ಬೇಕಂತೀವಿ. ಶಾರ್ಟ್ ಟರ್ಮ್ನಾಗ ಈ ಥರ ವೀಕ್ಷಕರೇ ಒಮ್ಮೆ ನ್ಯೂಸ್ ಬರ್ತಿರ್ತಾವ, ಬಟ್ ಲಾಂಗ್ ಟರ್ಮ್ನಾಗ ನಮ್ಮ ಮಾರ್ಕೆಟ್ ವೀಕ್ಷಕರೇ ಚಲೋನೇ ಇರ್ತೈತಿ ಅಂತ ನಮಗೆ ಈ ಮುಖಾಂತರನೂ ಗೊತ್ತಾಗ್ತೈತಿ. ನೀವು ನೋಡಿರ್ಬೋದ, ಟೆರಿಫ್ ಬಂತು, ಇಂಡಿಯಾ ಪಾಕಿಸ್ತಾನ ವಾರ್ ಬಂತು, ಎಲ್ಲ ಬಂತು, ಎಲ್ಲರಿಗೂ ಏನು ಅನ್ಸಿತ್ತಂದ್ರೆ stock market ಏನು ಬಿದ್ದು ಹೋಗ್ತೈತಿ, ಕ್ರ್ಯಾಶ್ ಆಗ್ತೈತಿ, ಮೂವತ್ತರಿಂದ ನಲ್ವತ್ತು ಪರ್ಸೆಂಟೇಜ್ ಬೀಳ್ತೈತಿ, ಹಂಗೆ ಹಿಂಗೆ ಅಂತ ವೀಕ್ಷಕರೇ ಸುದ್ದಿಯನ್ನೇ ಹಬ್ಸಿರ. ಬಟ್ ನೋಡ್ಬೋದು ವೀಕ್ಷಕರೇ ನಿಫ್ಟಿದ ಕರೆಂಟ್ ಪ್ರೈಸ್ ಎಷ್ಟು ನಡ್ದೈತ್ರಿ, ಇಪ್ಪತ್ನಾಲ್ಕು ಸಾವಿರದ ಒಂಬತ್ನೂರ ಇಪ್ಪತ್ನಾಲ್ಕು, ಇಪ್ಪತ್ತೈದರ ಸಮೀಪನ ಐತ್ರಿ. ಇಪ್ಪತ್ತೈದು ಸಾವಿರ ಏನು ಟಚ್ ಆಗೋದ ಭಾಳ ಹತ್ತಂಗಿಲ್ಲ. ಅನಾನ ವೀಕ್ಷಕರೇ ಲಾಂಗ್ ಟರ್ಮ್ನಾಗ ಹೂಡಿಕೆ ಮಾಡ್ರ ಇನ್ವೆಸ್ಟರ ರೊಕ್ಕ ಮಾಡೇ ಮಾಡ್ತಾನಂತ ಈ ಡೇಟಾ ಮುಖಾಂತರ ನಮಗೆ ಗುರ್ತಾಗ್ತೈತಿ. ಮತ್ತು ವೀಕ್ಷಕರೇ ಬೇರೆ ಸೆಕ್ಟರ್ಗಳನ್ನು ನೋಡ್ಬಿಡೋನು. ನೋಡ್ಬೋದು ನೀವು ಬೇರೆ ಸೆಕ್ಟರ್ನ ನೋಡ್ರೆ ಫೈನಾನ್ಷಿಯಲ್ ಸರ್ವಿಸಸ್ ನಾಲ್ಕು ಪರ್ಸೆಂಟ್ಗಿಂತ ಹೆಚ್ಚರೈತಿ, ಎಫ್ ಎಮ್ ಸಿ ಜಿ ಎರಡು ಪರ್ಸೆಂಟ್ಗಿಂತ ಹೆಚ್ಚರೈತಿ, I T ನಿಮಗೆ ಹೇಳಿದ್ನ six point seven zero percentage ಏರೈತಿ, media ಮೂರು ಪರ್ಸೆಂಟ್ಗಿಂತ ಹೆಚ್ಚರೈತಿ. ಮೆಟಲ್ ನೋಡ್ಬೋದ, ಮೆಟಲ್ಗೂ ಪಾಸಿಟಿವ್ ಆತ್ರಿ ಇದು. ಇದೇನು ಯು ಎಸ್ ಎ ಮತ್ತು ಚೀನಾ ನಡಕ್ ಇದಾತ್ಲ ರೀ ಟೆರಿಫ್ ವೀಕ್ಷಕರ ಮಾತುಕತೆ, ಅದ್ರಲ್ಲಿಂದ ಮೆಟಲ್ಗೂ ಚಲೋ ಆತ. ನಾನಾ ಮೆಟಲನ್ನು ಐದು ಪರ್ಸೆಂಟ್ಗಿಂತ ಹೆಚ್ಚರೈತಿ. ಮತ್ತು ನಿಫ್ಟಿ ಫಾರ್ಮಾ ನೋಡ್ಬೋದು.
ವೀಕ್ಷಕರೇ, ಕೆಟ್ಟ ಪರಿಸ್ಥಿತಿನಾಗ ಫಾರ್ಮಾ ಸೆಕ್ಟರ್ ಯಾವಾಗಲೂ ಏರ್ತೈತಿ. ಬಟ್ ನೋಡ್ಬೋದು ಇವತ್ತು ಎಲ್ಲ ಪಾಸಿಟಿವ್ ಇದಾವ್ರಿ, ಫಾರ್ಮಾನು ಪಾಸಿಟಿವ್ ಐತಿ. ಬಟ್ ನೋಡ್ಬೋದ ಫಾರ್ಮಾದ ಎಷ್ಟೈತೆ ಅಂತಂದ್ರೆ zero point one five percentage ಅಷ್ಟೇ ಇರೈತ್ರಿ ಫಾರ್ಮಾ, ನಿಫ್ಟಿ ಫಾರ್ಮಾ ಇಂಡೆಕ್ಸ್. ವೀಕ್ಷಕರೇ, ಈ ಥರ ಎದಕ್ಕಾತಂತಂದ್ರೆ ಫಾರ್ಮಾದು ಒಂದೊಂದು ಗುಳಿಗೆಗಳ ಚೀನಾ ಯು ಎಸ್ ಎಗೆ ಸಪ್ಲೈ ಮಾಡ್ತೈತಿ. ಅವು ಎರಡೂ ನಡಕ್ಕೆ ಟೆರಿಫ್ ಹೆಚ್ಚಾಗಣ ಅವು ಗುಳಿಗೆಗಳು ತುಟ್ಟಾಗಿದ್ದು, ಆದ ಕಾರಣ ನಮ್ಮ ಇಂಡಿಯನ್ ಕಂಪ್ನಿಗಳಿಗೆ ಅದು ಒಂದು ಚಲೋ ಆಗಿತ್ತು ರೀ. ಬಟ್ ಅದು ಈಗ ಮಾತುಕತೆ ಮುಖಾಂತರ ಕಡಿಮೆ ಮಾಡೋದ್ರಿಂದ ಮತ್ತು ಕಾಂಪಿಟೇಷನ್ ಹೆಚ್ಚಾಗ್ತೈತಲ್ಲ ರೀ. ಚೀನಾದವ್ರು ಮತ್ತು ಯು ಎಸ್ ಎ ಗುಳಿಗೆ ಸೊಸ್ನೆ ಕೊಡಕ್ಕೆ ಚಾಲು ಮಾಡ್ತಾರೆ. ಅದ ಕಾರಣ ವೀಕ್ಷಕರೇ, ನಮ್ಮ ದೇಶದ ಕಂಪ್ನಿಗಳಿಗೆ ಅದೊಂದು ನೆಗೆಟಿವ್ ಪಾಯಿಂಟ್ ಆತ್ರಿ. ಅದ ಕಾರಣ ಇವತ್ತೆಲ್ಲ ಸೆಕ್ಟರ್ಗಳು ಭಾಳ ಏರ್ಯಾವ, ಒನ್ ಪರ್ಸೆಂಟ್ಗಿಂತ ಹೆಚ್ಚು ಏರ್ಯಾವನ. ಬಟ್ ನಿಫ್ಟಿ ಫಾರ್ಮಾ ಇಂಡೆಕ್ಸ್ ಬರೀ zero point one five percentage ಏರೈತಿ. ಮತ್ತು ಉಳಿದಿದ್ದು ಎಲ್ಲ ಇಂಡೆಕ್ಸು ನೋಡ್ಬೋದು, ಎಲ್ಲ ಇಂಡೆಕ್ಸ್ ವೀಕ್ಷಕರೇ ಪಾಸಿಟಿವ್ನ ಇದಾವ. ಇದು ನಮ್ಮ ದೇಶದ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ನ ಆಗ್ತೈತೆ ಅಂತ ನಾ ಹೇಳ್ತೇನೆ ವೀಕ್ಷಕರೇ. ಮತ್ತೊಂದು ಏನಂತಂದ್ರೆ ಪಾಕಿಸ್ತಾನದ stock market ನೀವು ನೋಡಿರ್ಬೋದ, ಇಂಡಿಯಾ ಪಾಕಿಸ್ತಾನ ವಾರ್ ಏನು ಸ್ಟಾರ್ಟ್ ಆತ್ಲ ರೀ, ಇದು ಏನು ಟೆನ್ಷನ್ ಸ್ಟಾರ್ಟ್ ಆತ, ಆ ಒಂದು ಕಾರಣದಿಂದ ನಮ್ಮ ದೇಶದ stock market ಭಾಳ ಕಡಿಮೆ ಬಿತ್ತ. ಏನು ಸಾಮಾನ್ಯ ದಿನಗಳನ್ನಾಗ ಎಷ್ಟು ನಮ್ಮ ಮಾರ್ಕೆಟ್ ಬೀಳ್ತೈತಿ ಅದೇ ಥರ ಬಿತ್ತು ವೀಕ್ಷಕರೇ, ಭಾಳ ಏನು ಅಳಗಾಡ್ಲಿಲ್ಲ ನಮ್ಮ ನಿಫ್ಟಿ. ಬಟ್ ಪಾಕಿಸ್ತಾನದ ಮಾರ್ಕೆಟ್ ಭಾಳ ಬಿದ್ದೈತ್ರಿ. ನಿಮಗೆ ಗುರ್ತನೇ ಐತಿ, ಎರಡು ದಿನದ್ನಾಗ ಒಂಬತ್ತು ಪರ್ಸೆಂಟ್ಗಿಂತನೂ ಹೆಚ್ಚು ಕರಾಚಿ ಸ್ಟಾಕ್ ಎಕ್ಸ್ಚೇಂಜ್ನಾಗ ಇರೋ ಕರಾಚಿ ಹಂಡ್ರೆಡ್ ಇಂಡೆಕ್ಸ್ ಬಿದ್ದಿತ್ತು. ಬಟ್ ವೀಕ್ಷಕರೇ, ಇವತ್ತು ಅವ್ರಿಗೂ ಪಾಸಿಟಿವ್ ಆತ್ರಿ. ಯಾಕಂದ್ರೆ ಒಂದೇದು ಒಂದೇದ ಆ ದೇಶಿಗೆ ಉಣ್ಣಾಕದು ಏನಿಲ್ಲ ಆಗಿತ್ತು ವೀಕ್ಷಕರೇ, ಉಣ್ಣಾಕ ತಿನ್ನಾಕ ನಾನು ಲೋನ್ ಬೇಕಾಗಿತ್ತ, ಅದಕ್ಕೂ I M F ಕಡೆಯಿಂದ ಲೋನ್ ಸಿಕ್ಕಿತ್ತ. ಮತ್ತೇನು ಯುದ್ಧ ನಡೆದಿತ್ತ, ಇಂಡಿಯಾ ಅವ್ರದ್ದೆಲ್ಲ ದೇಶನಾಗ ಹಾಕಿ ಹೊಡ್ಯಾತಿತ್ತ, ಅದು ಕಾರಣದಿಂದನೂ ಅವ್ರಿಗೆ ಭಾಳ ಲಾಸ್ ಆಗತ್ತಿತ್ತ. ಅದು ನಿಂತಿದ್ರಿಂದ ಇವತ್ತು ಅದಕ್ಕೂ ಚಲೋ ಆತ. ನೋಡ್ಬೋದ, ಕರಾಚಿ ಹಂಡ್ರೆಡ್ ಇಂಡೆಕ್ಸ್ ಇವತ್ತು ಪಾಕಿಸ್ತಾನದ ಒಂಬತ್ತು ಪಾಯಿಂಟ್ ನಾಲ್ಕು ನಾಲ್ಕು ಪರ್ಸೆಂಟೇಜ್ ಅಂತಂದ್ರೆ ಸುಮಾರು ಸುಮಾರು ಹತ್ತು ಪರ್ಸೆಂಟೇಜ್ ಸುಮಾರು ಪಾಕಿಸ್ತಾನದು ಕರಾಚಿ ಹಂಡ್ರೆಡ್ ಇಂಡೆಕ್ಸ್ ಏರೈತೆ ಅಂತ ನಾವು ಅನ್ಬೋದ. ಇದು ವೀಕ್ಷಕರೇ ನೀವು ನೋಡ್ಬೋದ. ಮತ್ತೊಂದು ವೀಕ್ಷಕರೇ, ಈಗ ಮಾರ್ಕೆಟ್ ಭಾಳ ಏರೈತಿ, ಹೂಡಿಕೆ ಮಾಡೋದೇನು ಬ್ಯಾಡ ಅಂತ ನಿಮ್ಮ ತಲೆಯಾಗ ಎಲ್ಲಾರ್ದು ಕ್ವಶನ್ ಇರ್ಬೋದ. ನಾ ನಿಮಗೆ ಹೇಳಿದ್ನ ಅದ್ರ ಬಗ್ಗೆನೂ ತಿಳಿಸ್ತೇನೆ ಅಂತ. ಮೊದ್ಲ ನೋಡ್ರಿ ವೀಕ್ಷಕರೇ, ಮಾರ್ಕೆಟ್ ಯಾವಾಗನೂ ನೀವು ಲಾಂಗ್ ಟರ್ಮ್ ವ್ಯೂ ಇತ್ತಂದ್ರೆ ಯಾವಾಗನೂ ಹೂಡಿಕೆ ಮಾಡ್ಬೋದು ನೀವು. ಶಾರ್ಟ್ ಟರ್ಮ್ದು ವ್ಯೂ ಇತ್ತಂತಂದ್ರೆ ಮಾರ್ಕೆಟಿದ ಬಾಟಮ್ ಯಾವ್ದು ಟಾಪ್ ಯಾವ್ದು ಕಂಡು ಹಿಡಿಯೋದ ಭಾಳ ಕಠಿಣ ಐತಿ. ಎಸ್ ಐ ಪಿ ಮೂಲಕ ನೀವು ಹೂಡಿಕೆ ಮಾಡ್ರೆ ಟಾಪ್ ಯಾವ್ದು ಬಾಟಮ್ ಯಾವ್ದು ಕಂಡು ಹಿಡಿಯೋ ಅವಶ್ಯಕತೆ ಇಲ್ಲ. ನೀವು ಯಾವ ಸ್ಟಾಕನ್ನು ಯಾವ್ದು ವೀಕ್ಷಕರ ಮ್ಯೂಚುವಲ್ ಫಂಡನ್ನು ನೀವು ಬಾಯ್ ಮಾಡ್ತಿರ್ತೀರ ಅದ್ರದ್ದು ಎವರೇಜ್ ನಿಮ್ಗೆ ಚಲೋ ಸಿಗ್ತೈತೆ ಎಸ್ ಐ ಪಿ ಮಾಡೋದ್ರ ಮುಖಾಂತರ. ಅದ ಕಾರಣ ಯಾವಾಗನೂ ಮಾರ್ಕೆಟ್ ಏಳಿ ಬೀಳಲಿ ಯಾವ ಧೈರ್ಯಲ್ಲೇ ತಿಂಗಳ ಎಸ್ ಐ ಪಿ ಮಾಡ್ತಾನಲ್ಲ ರೀ, ಅವ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡ್ತಾನಂತ ನಮಗೆ ಈ ಮುಖಾಂತರನೂ ಗುರ್ತಾಗ್ತೈತಿ. ಅನಾನ ವೀಕ್ಷಕರೇ, ನಿಮ್ಮ ಲಾಂಗ್ ಟರ್ಮ್ದ ವ್ಯೂ ಇತ್ತಂತಂದ್ರೆ ಈಗ ಮಾರ್ಕೆಟ್ ಏರೈತಿ ಹೂಡಿಕೆ ಮಾಡಬಾರ್ದು ಹಂಗೇನ್ರಿ ಅನ್ಸತ್ತಿದ್ರೆ ಹೆಚ್ಚು ಟೆನ್ಷನ್ ತೊಗೊಬೇಡ್ರಿ. ಈಗ ಇಪ್ಪತ್ತೈದು ಸಾವಿರ ಐತ್ರಿ ನಮ್ಮ ನಿಫ್ಟಿ, ಐವತ್ತು ಸಾವಿರ ಏನು ಟಚ್ ಆಗೋದು ಅದಕ್ಕೇನು ಭಾಳ ಇಲ್ಲ ವೀಕ್ಷಕರೇ. ಅನಾನ ವೀಕ್ಷಕರೇ, ಇದು ನಿಮ್ದು ತಲೆಯಾಗಿರಲಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ಎಲ್ಲ ನಿಮಗೆ ಡೀಟೇಲ್ದಾಗ ಗುರ್ತಾಗೈತೆ ಅಂತ ನನಗನ್ಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.